ಪಿ ಲಂಕೇಶ್ ಅವರು ಬರೆದಿರುವ ರೈತನೊಬ್ಬನ ಕ್ರಾಂತಿ ಹುಲ್ಲುಕಡ್ಡಿ ಪವಾಡ ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಕವಿ ಪರಿಚಯ ಹಾಗೆ ಸಾರಾಂಶ ಹಾಗೆ ಪ್ರಶ್ನೋತ್ತರಗಳನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಮೊದಲದಾಗಿ ಕವಿ ಲಂಕೇಶರ ಪರಿಚಯ. ಕವಿ ಲಂಕೇಶ್ ಅವರು ಶಿವಮೊಗ್ಗ ಜಿಲ್ಲೆಯ ಕೊನಗವಳ್ಳಿಯಲ್ಲಿ ಜನಿಸ್ತಾರೆ. ಇವರು ಕವಿ, ಕತೆಗಾರ, ಕಾದಂಬರಿಕಾರ, ನಾಟಕಕಾರ, ನಟ ಹಾಗೆ ನಿರ್ದೇಶಕ ಮತ್ತು ಪತ್ರಕರ್ತರಾಗಿಯೂ ಕೆಲಸ ಮಾಡ್ತಾರೆ. ಇವರು ಲಂಕೇಶ್ ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ. ಬಹುಮುಖ ಪ್ರತಿಭೆಯಾಗಿದ್ದರು. ಬಿರುಕು, ಗುಣಮುಖ, ನಾನಲ್ಲ, ಕಲ್ಲು ಕರಗುವ ಸಮಯ, ಮುಸ್ಸಂಜೆಯ ಕಥಾಪ್ರಸಂಗ, ಹುಳಿ ಮಾವಿನ ಮರ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಸ್ತುತ ಪಾಠವನ್ನು ಟೀಕೆ ಟಿಪ್ಪಣಿ ಸಂಪುಟ 1 ಎಂಬ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಕನ್ನಡದ ಒಬ್ಬ ಶ್ರೇಷ್ಠ ಕವಿ ಅಂತಲೇ ಲಂಕೇಶ್ ಅವ್ರನ್ನ ನಾವೆಲ್ಲರೂ ಕರೀತಾ ಹೋಗ್ತೇವೆ. ಈಗ ನೇರವಾಗಿ ನಾವು ಈ ಒಂದು ರೈತನೊಬ್ಬನ ಕ್ರಾಂತಿ ಹುಲ್ಲುಕಡ್ಡಿಯ ಪವಾಡ ಪಾಠದ ಸಾರಾಂಶವನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ರೈತನೊಬ್ಬನ ಕ್ರಾಂತಿ ಹುಲ್ಲುಕಡ್ಡಿ ಪವಾಡ ಪಾಠದ ವಿಚಾರ ಏನಪ್ಪ ಅಂತಂದರೆ, ಈ ಪಾಠ ಜಪಾನಿನ ಒಬ್ಬ ಕೃಷಿ ತಜ್ಞ ಮೊಸನೋಬು ಫುಕುವೋಕ ಅನ್ನುವಂಥ ರೈತನಿಗೆ ಸಂಬಂಧಪಟ್ಟಿದ್ದು. ಸಹಜ ಕೃಷಿ ವಿಧಾನಗಳ ಕುರಿತಾಗಿ ಈ ಪಾಠ ಇದೆ. ಅಂದರೆ ಆಧುನಿಕ ಕೃಷಿ ವಿಧಾನವನ್ನು ನಿರಾಕರಿಸಿ ಇವರು ಏನು ರಾಸಾಯನಿಕ ಗೊಬ್ಬರ ಬಳಸದೆ, ಕಳೆ ಕೀಳದೆ, ಕ್ರಿಮಿನಾಶಕ ಸಿಂಪಡಿಸದೆ ಕೆಲವು ನಾವೇನು ಹೊಸ ಒಂದು ಪ್ರಯೋಗ ಮಾಡ್ಬೋದು ಅನ್ನೋದನ್ನು ತೋರಿಸಿದ್ರು ಇವರು. ಆತ್ಮಹತ್ಯೆ ಮಾಡ್ಕೊಳ್ತಿರೋ ರೈತರಿಗೆ, ಸತ್ವ ಕಳ್ಕೊಂಡಿರೋ ಭೂಮಿಗೆ ಮರುಜೀವ ನೀಡಬಲ್ಲದು ಅನ್ನುವಂಥದ್ದು ಲೇಖಕರು ಒಂದು ಪ್ರಯೋಗವನ್ನು ಮಾಡ್ತಾರೆ. ಫುಕುವೋಕ ಯುವಕನಿದ್ದಾಗ ವಿಜ್ಞಾನಿ ವಿದ್ಯಾರ್ಥಿಯಾಗಿ ಮೈಕ್ರೋಬಯಾಲಜಿಸ್ಟ್ ಆಗಿ ಕೆಲಸ ಮಾಡ್ತಿರ್ತಾರೆ. ಸಸ್ಯ ರೋಗಗಳ ಚಿಕಿತ್ಸೆಯಲ್ಲಿ ಇವರು ಭಾಳ ಪರಿಣಿತರಾಗಿದ್ದರು. ಎಲ್ಲರಂತೆ ಫೋಟೋ ತೆಗಿತಾ, ಪಿಕ್ನಿಕ್ಗಳಲ್ಲಿ ಸಂತೋಷ ಪಡ್ತಾ, ನೃತ್ಯಕೂಟಗಳಲ್ಲಿ ಕುಣಿತಾ ಕಾಲ ಕಳೀತಾ ಇದ್ದರು. ಆದರೆ 25ನೇ ವಯಸ್ಸಿನಲ್ಲಿ ಅವರು ಅತೃಪ್ತಿ ಅನುಭವಿಸಿ ಆಗಾಗ ಪ್ರಜ್ಞೆ ತಪ್ಪಿ ಬೀಳ್ತಾ ಇದ್ರು. ತಮ್ಮ ಜೀವನ ವಿಧಾನನೇ ಇದಕ್ಕೆ ಕಾರಣ ಅಂತೇಳಿ ಒಂದು ದಿನ ಅವ್ರ ಕೆಲಸಕ್ಕೆ ಅವರು ರಾಜೀನಾಮೆಯನ್ನು ಕೊಡ್ತಾರೆ. ಅವರ ಸಹೋದ್ಯೋಗಿಗಳಿಗೆ ಹಾಗೂ ಮೇಲಾಧಿಕಾರಿಗಳಿಗೆ ಇದರಿಂದ ಆಶ್ಚರ್ಯ ಕೂಡ ಆಗುತ್ತೆ. ರಾಜೀನಾಮೆ ನೀಡಿದಾಗ ಅವರು ಪಂಜರದಿಂದ ಹೊರಗೆ ಬಂದಿರೋ ಹಕ್ಕಿ ಥರ ಖುಷಿ ಖುಷಿಯಾಗಿ ಇರ್ತಾರೆ. ರಾಜೀನಾಮೆ ನೀಡಿ ನಂತರ ಬಂದಂಥ ಫುಕುವೋಕ ತಮ್ಮ ಹಳ್ಳಿಗೆ ಹೋಗಿ ತಂದೆ ತೋಟವನ್ನು ನೋಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ. ಪ್ರಾರಂಭದಲ್ಲಿ ನಿಂಬೆ ಗಿಡಗಳ ಮೇಲೆ ಮಾಡಿದಂತಹ ಪ್ರಯೋಗ ವಿಫಲ ಆಗುತ್ತೆ. 6-7 ವರ್ಷಗಳ ನಂತರ ಒಮ್ಮೆ ಅವರು ಬೀಳು ಬಿದ್ದ ಗದ್ದೆಯಲ್ಲಿ ಕಳೆ ನಡುವೆ ಗಿಡಗಳನ್ನು ಹುಲುಸಾಗಿ ಬೆಳೆದು ತೆನೆ ಬಿಟ್ಟಿದ್ದನ್ನು ಕಂಡು ಅವರ ಜೀವನನೇ ಬದಲಾಗಿ ಹೋಗುತ್ತೆ. ಹಳ್ಳಿಗೆ ಹಿಂತಿರುಗಿ ತಮ್ಮ ಕ್ರಾಂತಿಕಾರಿ ಕೃಷಿ ಚಟುವಟಿಕೆಗಳನ್ನು ಅವರು ಆರಂಭ ಮಾಡ್ತಾರೆ. ಇದು ಎರಡನೇ ಜಾಗತಿಕ ಯುದ್ಧದ ಸಮಯ ಆಗಿರುತ್ತೆ. ಸರ್ಕಾರ ಅವರನ್ನು ಯುದ್ಧದಿಂದ ಹೊರಗಡೆ ಇಟ್ಟಿರುತ್ತೆ.
ಫುಕುವೋಕ ಇಲ್ಲಿ 1.25 ಎಕರೆ ಗದ್ದೆ ಮತ್ತು 2 ಎಕರೆ ಬೆಟ್ಟದ ತಪ್ಪಲಿನಲ್ಲಿನ ಹಣ್ಣಿನ ತೋಟವನ್ನು ಮಾಡ್ತಾ ಹೋಗ್ತಾರೆ. ಎರಡನೇ ಮಹಾಯುದ್ಧದ ನಂತರ ಜಪಾನ್ ಅಮೆರಿಕ ಪ್ರಭಾವಕ್ಕೆ ಒಳಗಾಗಿ ತನ್ನ ಸಾಂಪ್ರದಾಯಿಕ ಕೃಷಿಯನ್ನು ಬದಲಾಯಿಸಿಕೊಳ್ಳುತ್ತೆ. ಹೈಬ್ರಿಡ್ ಬೀಜ, ರಾಸಾಯನಿಕ ಗೊಬ್ಬರ, ಕ್ರಿಮಿನಾಶಕ ಇದೆಲ್ಲ ಕೂಡ ಜಪಾನ್ ಮೇಲೆ ಒಂದು ರೀತಿ ದಾಳಿ ಮಾಡೋದಕ್ಕೆ ಶುರುವಾಯಿತು. ಆಗ ಫುಕುವೋಕ ಒಂದಷ್ಟು ಪ್ರಯೋಗಗಳನ್ನು ಕೈಗೊಳ್ತಾರೆ. ಗೊಬ್ಬರ ಇಲ್ಲದೆ ಯಾವ ರೀತಿ ನಾವು ಯಾವುದರ ನೆರವಿಲ್ದೇ ಒಳ್ಳೆ ಬೆಳೆ ತಕ್ಕೊಳ್ಬೋದು ಅನ್ನೋಂಥ ಪ್ರಯೋಗವನ್ನು ಮಾಡ್ತಾರೆ. ಫುಕುವೋಕ ತಮ್ಮ ಗದ್ದೆ ಉಳುಮೆಯನ್ನು ನಿಲ್ಲಿಸ್ತಾರೆ ಅವರು. ಇವರು ಒಂದು ರೀತಿ ಏನು ಅಂತಂದರೆ, ನೆಲಕ್ಕೆ ಭತ್ತದ ಬೀಜಗಳನ್ನು ಚೆಲ್ಲಿ ಅದರ ಮೇಲೆ ಭತ್ತದ ಹುಲ್ಲನ್ನು ದಟ್ಟವಾಗಿ ಚೆಲ್ತಾ ಹೋಗ್ತಾರೆ. ಇಲ್ಲಿ ಬಾರ್ಲಿಯ ಬೀಜಗಳನ್ನು ಹಾಕ್ತಾರೆ. ಭತ್ತದ ಸಸಿಗಳು ಹುಟ್ಟುತ್ತವೆ. ಈ ಸ್ಪರ್ಧೆಯಲ್ಲಿ ಕಳೆಗೆ ಹೆಚ್ಚು ಅವಕಾಶ ಇರೋದಿಲ್ಲ. ಭತ್ತ ಬೆಳೆದು ದೊಡ್ಡದಾದಾಗ ಒಂದು ವಾರ ನೀರು ಹಾಯಿಸಿ ಕಳೆಗಳನ್ನು ನಿವಾರಿಸ್ತಾರೆ. ಭತ್ತ ಕೊಯ್ಲಿಗೆ ಬಂದ ಮೇಲೆ ಅದನ್ನು ಕೊಯ್ದು ಒಣಗಿಸಿ ಒಕ್ಕಲು ಮಾಡಿ ಭತ್ತದ ಹುಲ್ಲನ್ನು ಅವರು ಮತ್ತೆ ಭೂಮಿಗೆ ಚೆಲ್ತಾ ಹೋಗ್ತಾರೆ. ಫುಕುವೋಕ ಇದನ್ನು ಕನಿಷ್ಠ ದುಡಿಮೆ ಅಂತ ಕರೆದ್ರು. ಈ ಕೃಷಿ ಪದ್ಧತಿಯಲ್ಲಿ ಬೀಜಗಳನ್ನು ಗಟ್ಟಿಗೊಳಿಸೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಫುಕುವೋಕ ಅವರು ಬೀಜಗಳು ಹೈಬ್ರಿಡ್ ಬೀಜಗಳ ರೀತಿಯಲ್ಲಿ ಇರಲಿಲ್ಲ ಅವರು ಕಂಡಿಡಿದಂಥ ಸೀಡ್ಸು. ಯಾಕೆಂದರೆ ಹೈಬ್ರಿಡ್ ಬೀಜಗಳು ಕೃತಕ ಗೊಬ್ಬರ ಇಲ್ಲದೆ ಅವರು ದೃಢವಾಗಿರೋದಿಲ್ಲ. ಅವು ಕೆಮಿಕಲ್ ಹಾಕಿದ್ರೆ ಮಾತ್ರ ಅವು ಬದುಕ್ತವೆ, ಇಲ್ಲಾಂದರೆ ಸತ್ತೋಗ್ಬಿಡ್ತವೆ, ಬೆಳೆ ಬೆಳೆಯೋದಿಲ್ಲ. ಆದರೆ ಈ ಒಂದು ಫುಕುವೋಕ ಕಂಡಿಡಿದಂಥ ಒಂದು ಬೀಜಗಳು ಏನಿತ್ತು, ಹೈಬ್ರಿಡ್ ಸೀಡ್ಸು, ತುಂಬಾ ಕ್ವಾಲಿಟಿ ಇತ್ತು. ಸೊ ಇಲ್ಲಿ 1.25 ಎಕರೆಯಲ್ಲಿ 250ರಿಂದ 300 ಕ್ವಿಂಟಾಲ್ ಭತ್ತ ಬೆಳೀತಾ ಇದ್ರು. ಸೊ ಅದೇ ರೀತಿ ಇಲ್ಲಿ ಒಂದು ರೀತಿ ಅದನ್ನು ಇವರು ಕಂಡುಹಿಡಿತಾರೆ. ಜಪಾನ್ ಎರಡನೇ ಮಹಾಯುದ್ಧ ನಂತರ ಅಮೆರಿಕ ಪ್ರಭಾವಕ್ಕೊಳಗಾಗಿ ವೈಜ್ಞಾನಿಕ ಕೃಷಿಯ ಭ್ರಮೆಯ ಹಾದಿ ಹಿಡಿದುಕೊಂಡು ಯಾವ ರೀತಿ ತೊಂದರೆಯನ್ನು ಅನುಭವಿಸ್ತಾ ಇತ್ತು, ಅದೇ ಸಂದರ್ಭದಲ್ಲಿ ಈ ಫುಕುವೋಕ ತಮ್ಮ ಒಂದು ಆರ್ಗ್ಯಾನಿಕ್ ಕೃಷಿಯನ್ನು ಇಲ್ಲಿ ಮಾಡ್ತಾ ಹೋದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ವಿವರವನ್ನು ಹೇಳಲಾಗ್ತಾ ಇರುವಂಥದ್ದು. ಫುಕುವೋಕ ತಮ್ಮ ಪುಟ್ಟ ಗದ್ದೆ ತೋಟದಲ್ಲಿ ಪ್ರಕೃತಿಯ ಋತುಮಾನಕ್ಕೆ ತಕ್ಕಂತೆ ನೀಡುವ ಮೀನು, ಹೂವು, ಹಣ್ಣು, ಧಾನ್ಯಗಳನ್ನು ಅವರು ವಿವರಿಸ್ತಾ ಹೋಗ್ತಾರೆ. ಅವರು ಒಂದು ರೀತಿ ಕೃಷಿಯಲ್ಲಿ ಭಾಳಷ್ಟು ಹೊಸ ಹೊಸ ಪ್ರಯೋಗಗಳನ್ನು ಮಾಡ್ತಾ ಒಳ್ಳೆ ಒಳ್ಳೆ ಸೀಡ್ಗಳನ್ನು ಡೆವಲಪ್ ಮಾಡ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಪ್ರಶ್ನೆಗಳನ್ನು ನೋಡೋಣ. ಫುಕುವೋಕ ತನ್ನ ಕೆಲಸಕ್ಕೆ ರಾಜೀನಾಮೆ ನೀಡಿದ್ದು ಎಲ್ಲರಲ್ಲೂ ಅಚ್ಚರಿ ಮತ್ತು ಆಘಾತ ತಂದಿದ್ದು ಏಕೆ ಅನ್ನುವಂಥ ಪ್ರಶ್ನೆ ಇದೆ. ಅದಕ್ಕೆ ಅಲ್ಲಿ ಉತ್ತರ ಇದೆ, ಕೊಟ್ಟಿದ್ದೀನಿ ನಾನು ಅಲ್ಲಿ ಉತ್ತರ ಯಾಕೆ ಏನು ಅಂತ. ನೀವು ಅದನ್ನು ನೋಡ್ಬೋದು. ಮುಂದಿನ ಪ್ರಶ್ನೆ ನೋಡೋಣ. ರಾಸಾಯನಿಕ ಗೊಬ್ಬರ ಮತ್ತು ಕ್ರಿಮಿನಾಶಕಗಳ ಬಳಕೆ ನಿಸರ್ಗದ ಮೇಲೆ ಉಂಟು ಮಾಡುವ ಪರಿಣಾಮಗಳೇನು? ಈ ಒಂದು ಪ್ರಶ್ನೆಗೂ ಕೂಡ ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀವಿ, ನೀವು ನೋಡ್ಬೋದು.
ಫುಕುವೋಕ ತನ್ನ ಕೃಷಿ ತೋಟದಲ್ಲಿ ಕೈಗೊಂಡ ಪ್ರಯೋಗಗಳೇನು ಅನ್ನುವಂಥ ಪ್ರಶ್ನೆಗೆ ಇಲ್ಲಿ ಉತ್ತರವನ್ನು ಕೊಟ್ಟಿದ್ದೀವಿ. ನೀವು ಅದನ್ನು ಕೂಡ ದಯಮಾಡಿ ನೋಡ್ಕೊಳ್ಳಿ, ಪಾಯಿಂಟ್ ವೈಸ್ ಕೊಟ್ಟಿದ್ದೀವಿ. ಕನಿಷ್ಠ ದುಡಿಮೆ ಎಂದರೇನು ಪ್ರಶ್ನೆಗೆ ಕೂಡ ನಾವು ಅಲ್ಲಿ ಉತ್ತರವನ್ನು ಕೊಟ್ಟಿದ್ದೀವಿ. ನಂತರ ಐದನೇ ಪ್ರಶ್ನೆ, ಮನುಷ್ಯನ ನಾಗರಿಕತೆಗೂ ಮತ್ತು ಫಸಲು ಬೆಳೆಯುವ ವಿಧಾನಕ್ಕೂ ಸಂಬಂಧವಿರುವುದು ಚರ್ಚಿಸಿ ಅನ್ನುವ ಪ್ರಶ್ನೆಗೂ ಕೂಡ ನಾವು ಅಲ್ಲೇ ಉತ್ತರವನ್ನು ಕೊಟ್ಟಿದ್ದೇವೆ, ನೀವು ನೋಡ್ಬೋದು. ಆರನೇ ಪ್ರಶ್ನೆ, ಆಧುನಿಕತೆ ಎಂಬುದು ಹಿಂಸೆ, ದಬ್ಬಾಳಿಕೆ, ಅನ್ಯಾಯ ಬೆಳೆಯುವ ಸ್ಥಳ. ಫುಕುವೋಕನ ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತಿದೆ. ಯಾವ ರೀತಿ ಆಧುನಿಕತೆ ತೊಂದರೆ ಅನುಭವಿಸ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ನೀವು ಅಲ್ಲಿ ಉತ್ತರವನ್ನು ಕೊಟ್ಟಿದ್ದೀವಿ, ದಯಮಾಡಿ ನೋಡ್ಕೋಬೋದು. ಫುಕುವೋಕ ಸಹಜ ಕೃಷಿ ಹರಿಕಾರ ಎಂಬುದನ್ನು ವಿಷಾದಪಡಿಸಿ ಅನ್ನುವಂಥ ಪ್ರಶ್ನೆಗೂ ಕೂಡ ನಾವಿಲ್ಲಿ ಉತ್ತರವನ್ನು ಕೊಟ್ಟಿದ್ದೇವೆ. ನೀವು ದಯವಿಟ್ಟು ನೋಡ್ಕೊಳ್ಳಿ. ಸೊ ದಯವಿಟ್ಟು ಒಟ್ಟಾರೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ವಿಚಾರ ಇಲ್ಲಿಗೆ ಮುಗಿಸ್ತಾ ಮತ್ತೊಂದು ಇಂಥದ್ದೇ ವಿಡಿಯೋದಲ್ಲಿ ಸಿಗೋಣ. ಎಲ್ಲರೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.